ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕಿಲವಾಡ ನಾಥರಕ್ಷಕ ಗೋವಿಂದ.
ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ಇವತ್ತು ವೈಕುಂಠ ಏಕಾದಶಿ, ಮುಕ್ಕೋಟಿ ದೇವತೆಗಳಿಗೆ ದರ್ಶನ ಕೊಟ್ಟ ಪುಣ್ಯ ದಿನ. ಪ್ರತಿ ಮಾಸದಲ್ಲಿ 2 ಏಕಾದಶಿ ಬರ್ತದೆ. ಒಂದು ಸಂವತ್ಸರದಲ್ಲಿ ಒಟ್ಟು 24 ಏಕಾದಶಿಗಳು, ಒಂದಕ್ಕಿಂತ ಒಂದು ಭಿನ್ನವಾಗಿರ್ತದೆ. ಇದು ಪುಷ್ಯ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ಏಕಾದಶಿ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ. ಈ ಏಕಾದಶಿಯ ಮಹತ್ವದ ಕುರಿತು ಆಚರಿಸೋಣ, ಅದರಂತೆ ನಡೆಯೋಣ. ಈ ವೈಕುಂಠ ಏಕಾದಶಿ ಉಪವಾಸದ ವಿಶೇಷ ಏನಂದರೆ, ವರ್ಷದಲ್ಲಿ ಬರುವ ಏಕಾದಶಿಗಳಲ್ಲಿ ವ್ರತ ಉಪವಾಸ ಮಾಡದೇ ಇದ್ದವರು ಈ ಒಂದು ದಿನ ಉಪವಾಸ ಮಾಡಿದರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗ್ತದೆ. ಅದರಲ್ಲೂ ಧನುರ್ಮಾಸದಲ್ಲಿ ಬರುವುದು ಹೆಚ್ಚಿನ ಮಹತ್ವನ ಪಡೆಯುತ್ತೆ. ಇಂದು ಮಹಾವಿಷ್ಣು ಮುರ ಎಂಬ ರಾಕ್ಷಸನನ್ನು ಏಕಾದಶ ಎಂಬ ತನ್ನ ಆಯುಧದಿಂದ ಸಂಹಾರ ಮಾಡಿದ ದಿನ. ಕ್ಷೀರಸಾಗರ ಮಂಥನ ಮಾಡಿ ಅಮೃತ ಉದ್ಭವವಾದ ದಿನ. ಹಾಗೆ ಪಿತಾಮಹ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಬೋಧಿಸಿದ ಈ ದಿನವನ್ನು ವೈಕುಂಠ ಏಕಾದಶಿಯಾಗಿದೆ ಅಂತ ಹೇಳಲಾಗ್ತದೆ. ಏಕಾದಶಿ ವ್ರತ ಮಾಡುವುದರಿಂದ ಪಿತೃದೋಷ ಪರಿಹಾರ ಆಗುತ್ತದೆ. ಅಷ್ಟೇ ಅಲ್ಲದೆ ಮೋಕ್ಷದ ಮತ್ತು ಪುತ್ರದ ಏಕಾದಶಿ ಅಂತಲೂ ಇದನ್ನು ಕರೀತಾರೆ. ಈ ಉಪವಾಸದ ಅರ್ಥ ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು ಎಂದು. ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಕೆಟ್ಟ ಯೋಚನೆಗಳನ್ನು ಮಾಡದೆ ಭಗವಂತನ ಸಮೀಪ ಇರುವುದೇ ಉಪವಾಸ. ಈ ಸಮಯದಲ್ಲಿ ಧ್ಯಾನ, ಭಜನೆ, ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡ್ತಾಯಿದ್ರೆ ಉಪವಾಸ ಮಾಡೋದ್ರಿಂದ ಜೊತೆಗೆ ಶಾಂತಿ, ತಾಳ್ಮೆ ಸಿಗುತ್ತೆ. ರಕ್ತದೊತ್ತಡ, ರಕ್ತಹೀನತೆ, ಅನೇಕ ರೋಗಗಳು ಗುಣವಾಗುತ್ತೆ ಅಂತ ಹೇಳಲಾಗ್ತದೆ. ಇದಕ್ಕೆ ವೈಜ್ಞಾನಿಕ ಕಾರಣಗಳು ಇದ್ದಾವೆ. ಅನೇಕ ರೋಗಗಳು ಉಪವಾಸ ಇರೋದ್ರಿಂದ ಕೊಬ್ಬಿನ ಅಂಶ ಎಲ್ಲ ಕಡಿಮೆಯಾಗಿ ಡಾಕ್ಟ್ರ್ ಹತ್ರ ಹೋಗೋದು ಕಮ್ಮಿ ಆಗುತ್ತೆ ಅಂತ ಹೇಳಲಾಗ್ತದೆ. ನಮ್ಮ ಇನ್ನೂ ಇದರಿಂದ ಅನೇಕ ಉಪಯೋಗಗಳಿವೆ ಉಪವಾಸದಿಂದ. ಲಂಘನಂ ಪರಮೌಷಧಂ ಎಂದು ಆಯುರ್ವೇದವು ಎಲ್ಲ ರೋಗಗಳಿಗೂ ಅಜೀರ್ಣನೇ ಕಾರಣ ಅಂತಾರೆ.